ಮಠ ಮಾನ್ಯಗಳನ್ನ ಆದರ್ಶವಾಗಿಟ್ಟುಕೊಂಡು ಎಲ್ಲರನ್ನ ಮೇಲೆ ತರಬೇಕು ಅನ್ನೋದು ಸರ್ಕಾರದ ಆಶಯವಾಗಿದೆ ಎಂದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ದಾರೆ. ಹಾಲಕೆರೆ ಮಠದ ಬೆಳ್ಳಿ ರಥೋತ್ಸವಕ್ಕೆ ಚಾಲನೆಯನ್ನು ನೀಡಿದ ಬಳಿಕ ಮಾತನಾಡಿದ ಸಚಿವರು, ಮಠಾಧೀಶರ ತ್ಯಾಗವನ್ನ ಎಲ್ಲರೂ ಸ್ಮರಿಸಬೇಕು, ಸಮಾಜವನ್ನ ಉನ್ನತ ಮಟ್ಟಕ್ಕೆ ಏರಿಸಲು ಎಲ್ಲರೂ ಕೈ ಜೋಡಿಸಬೇಕು. ಇಡೀ ವಿಶ್ವದಲ್ಲೇ ಅತ್ಯಂತ ಶ್ರೀಮಂತಿಕೆ ಹೊಂದಿರುವ ಸಂಸ್ಕೃತಿ ನಮ್ಮದು. ಐದು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವ ಭಾರತದಲ್ಲಿ ಸಂಸ್ಕೃತಿ ಉಳಿಯಲು ಮಠಗಳ ಪಾತ್ರ ಬಹುದೊಡ್ಡದು ಅಂತ ಹೇಳಿದ್ದಾರೆ. ಕರ್ನಾಟಕದಲ್ಲಿರುವ ಬಹುತೇಕ ಮಠಗಳಲ್ಲಿ ಎಲ್ಲಾ ಮಠಾಧೀಶರು ಕೂಡ ಬಹಳಷ್ಟು ಕಿರಿಯರು. ಇದನ್ನೆಲ್ಲ ನೋಡಿದ್ರೆ ಮುಂದಿನ ನೂರು ವರ್ಷಗಳ ಕಾಲ ಭಾರತದ ಸಂಸ್ಕೃತಿ ಇನ್ನಷ್ಟು ಗಟ್ಟಿಯಾಗಿರಲಿದೆ ಎಂದು ತೋರಿಸುತ್ತದೆ ಅಂತ ಹೇಳಿದ್ದಾರೆ.
ಯಾಕಂದ್ರೆ ಬೆಳ್ಳಿ ರಥ ಎಳೆದಿರುವಂತ ಅರ್ಥ ಏನು ಅನ್ನೋದನ್ನ ನೀವು ಅರ್ಥ ಮಾಡ್ಕೊಳ್ಳಲ್ಲ ಅಂತಂದ್ರೆ ನಿಮ್ಮ ಜೀವನ ಸಾರ್ಥಕತೆ ಮುಟ್ಟೋದಿಲ್ಲ. ನಿಮ್ಮ ತಂದೆ ತಾಯಿ ಕಟ್ಟಿದಂತ ಕನಸನ್ನ ಈಡೇರಿಸುವಂತ ಜವಾಬ್ದಾರಿ ನಿಮ್ಮ ಹೆಗಲ ಮೇಲಿದೆ. ಮನು ಭಾಕರ್ ಯಾರು ಅಂತಂದ್ರೆ ಭಾರತ ದೇಶದ ಇತಿಹಾಸದಲ್ಲಿ ಕೂತ್ಕೊಂಡಾಗ ಯಾರನ್ನೋ ಒಬ್ರನ್ನ ಕರೆದು ಕರೆದು ಹೇಳಿದ್ರು, ಅವ್ರು ಹೇಳಿದ್ರು ಬಾರ್ಸೋದನ್ನ ಬಂದ್ ಮಾಡಿಸ್ತೀನಿ ಅಂತ. ಅದಕ್ಕೆ ಅವ್ರೊಂದ್ ಮಾತು ಹೇಳಿದ್ರು, ಬಾರ್ಸೋದ್ ಯಾಕೆ ಬಂದ್ ಮಾಡಿಸ್ತೀಯ ಉತ್ಸಾಹ, ಜಾತ್ರೆ ಐತಿ, ಜಾತ್ರೆ ಅಂದ್ರೆ ಬಾರ್ಸೋದು, ಬಾರ್ಸೋರ್ ಬಾರಿಸ್ಲಿ, ಮಾತಾಡೋದನ್ನ ಬಂದ್ ಮಾಡಿಸು ಅಂತ ಹೇಳಿದ್ರು. ಇದು ಗುರುಗಳ ಮಾತು. ನನ್ನ ಅಪ್ಪನ ಒಂದು ಇನ್ನೊಂದು ಮಾತು ಕೇಳಿದೆ, ಎಷ್ಟಪ್ಪ ನೀವು ವಯಸ್ಸು ಅಂತ ಹೇಳಿ. ನನಗೆ ಮೂವತ್ತು ವಯಸ್ಸೇವಾ ಅಂತಂದ್ರು. ನಾನಂದೆ, ನನ್ನ ಮಗಳಿಗೆ ಮೂವತ್ತು ವಯಸ್ಸು.
ನನಗೆ ನಲವತ್ತೊಂಬತ್ತು ವಯಸ್ಸು. ಈಗ ನಾನು ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನಾನು ಸಿಕ್ಕಾಕೊಂಡಿದ್ದೀನಿ. ನಮ್ಮ ಸಮಾಜದಲ್ಲಿ ಅಪ್ಪಾರ ಅಂತಂದ್ರೆ ನಾವು ಶರಣರಿ ಅಪ್ಪಾರ ಅಂತ ಹೇಳಿ ನಾವು ನತಮಸ್ತಕ ಆಗ್ತೀವಿ. ಈಗ ಅದಕ್ಕೆ ಈಗ ಏನಾಗ್ಬಿಟ್ಟಿದೆ ಅಂತಂದ್ರೆ, ಈ ಎಲ್ಲಾ ಮಠಾಧೀಶರು ಕೂಡ ಬಹಳಷ್ಟು ಹಿರಿಯರು, ಅಂದ್ರೆ ಒಂದು ಹೊಸ ರಕ್ತ, ಒಂದು ಹೊಸ ಒಂದು ಚೈತನ್ಯ, ಹೊಸ ಆಧ್ಯಾತ್ಮಿಕತೆ, ಇದೆಲ್ಲ ನೋಡಿದ್ರೆ ಮುಂಬರುವಂತ ನೂರು ವರ್ಷ ನನ್ನ ಭಾರತ ದೇಶ, ನನ್ನ ಸಂಸ್ಕೃತಿ ಎಷ್ಟು ಗಟ್ಟಿಯಾಗಿ ಇರಬಹುದು ಅನ್ನೋದನ್ನ ನಾವೀಗ ನೋಡ್ಲಿಕ್ಕೆ ಸಾಧ್ಯ. ಇಲ್ಲೆಲ್ಲ ಇದ್ದಾರೆ ಎಲ್ಲರೂ ಹಿರಿಯ ವಯಸ್ಸಿನ ನಮ್ಮ ಮಠಾಧೀಶರು. ಬಂಧುಗಳೇ, ನಾನು ಆಮೇಲೆ ಬರ್ತೇನೆ ನಿಮ್ ಬಗ್ಗೆ ಮಾತಾಡಕ್. ವಿದ್ಯಾ ಸೋಮವಾರದಂದು ನನ್ನ ಭಾಗ್ಯ, ನನ್ನ ಪುಣ್ಯ ಅಂತ ನಾನು ತಿಳ್ಕೊಳ್ತೀನಿ. ಬಂಧುಗಳೇ, ಎಲ್ಲ ಗುರುಗಳ ಪಾದಗಳಿಗೆ ಶ್ರೀಸಾಷ್ಟಾಂಗ ನಮಸ್ಕಾರಗಳನ್ನ ಮಾಡ್ತಾ, ವೇದಿಕೆ ಮೇಲೆ ನಾ ತಾಯಿ ಸ್ವರೂಪರಾದಂತ ಶ್ರೀಮತಿ ಜಿ ಎಸ್ ಪಾಟೀಲ್ ಅವರು ಕೂಡ ಇದ್ದಾರೆ. ಅದೇ ರೀತಿ ಮಕ್ಕಳಿಗೆ ಉಪನ್ಯಾಸವನ್ನ, ಮಹಿಳೆಯರ ಬಗ್ಗೆ ಉಪನ್ಯಾಸವನ್ನ ಹೇಳಿದಂತ ವೀಣಾ ಅವರೇ, ಮಾಧ್ಯಮದ ಎಲ್ಲ ನನ್ನ ಸಹೋದರರೇ, ಇನ್ನೂ ಒಂದು ಭಾಗ್ಯವನ್ನ ಕೊಡು ಅಂತ ಕೇಳ್ತಾ ಇದ್ದಾರೆ ನನ್ನ ಸಹೋದರರು. ನಿಮ್ಮನ್ನ ಸೇರಿ ಇಲ್ಲಿ ಸೇರಿದಂತ ಮಠದ ಎಲ್ಲ ಭಕ್ತಾದಿಗಳೇ, ಮುದ್ದು ಮಕ್ಕಳೇ, ನೋಡಿ, ನಾನು ಜಾಸ್ತಿ ಎಲ್ಲ ಸದ್ಭಕ್ತರಿಗೆ, ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಗಳಿಗೆ, ಗುರು ಹಿರಿಯರಿಗೆ, ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಪೂಜ ಗುರು ಬಳಗಕ್ಕೆ ಶ್ರಾವಣ ಸೋಮವಾರದ ಶುಭಾಶಯಗಳು ಮತ್ತು ವಂದನೆಗಳು. ಬಹಳಷ್ಟು ಭಕ್ತಿ ಭಾವನೆಯಿಂದ, ಬಹಳಷ್ಟು ಹೆಮ್ಮೆಯಿಂದ ಈ ಒಂದು ಮಠದ ಕಾರ್ಯಕ್ರಮಕ್ಕೆ ಮಠದ ಮಗಳಾಗಿ ನಾನಿವತ್ತು ಬಂದಿದ್ದೀನಿ. ಹೋದ ವರ್ಷ ಈ ಕಾರ್ಯಕ್ರಮಕ್ಕೆ ನಾನು ಬರಬೇಕಾಗಿತ್ತು. ಹಿರಿಯರು, ನಮ್ಮ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡರು, ಈ ಭಾಗದ ಜನಪ್ರಿಯ
ಇದ್ಲು ಆಕೆ. ಆಕೆಯ ಮೇಲೆ ಋಗ್ವೇದದ ಸಮಯದಲ್ಲಿ ಯಾವುದೇ ಕಟ್ಟುಪಾಡುಗಳು ಇರಲಿಲ್ಲ. ಆ ರೀತಿ ಯಾವುದೇ ಕಟ್ಟುಪಾಡುಗಳು ಇಲ್ಲದೇ ಇದ್ದ ಸಮಯದಲ್ಲಿ ಹೆಣ್ಮಕ್ಳು ಏನ್ ಮಾಡೋದು?
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ public news twenty four into seven. ಇದು ಸತ್ಯದ ಧ್ವನಿ.